ಹಲೋ ಹಲೋ ಯಾರ್ ಮಾತಾಡಿ ಬೆಳಗ್ಗೆ ಕಾಲ್ ಮಾಡಿದ ಹುಡುಗಿನ ಯಾವ ಹುಡುಗಿ ನಾನ್ ನಿಮ್ ಅಮ್ಮ ಕಣ ಅಮ್ಮ ನೀನಾ ಏನ್ ವಿಷಯ ನಿನ್ಗೆ ಹೋರಾಟ ಮಾಡೋಕೆ ಬೇರೆ ಜಾಗನೇ ಸಿಗ್ಲಿಲ್ವಾ ಇದನ್ನ ಹೇಳೋದಕ್ಕೆ ಫೋನ್ ಮಾಡ್ದಾ ನಾನು ಹಿಂಗ್ ಮಲಗ್ಬೇಕು ಸುಮ್ನಿರಮ್ಮ ಏಯ್ ನೀನ್ ಏನಾದ್ರು ಊಟ ಮಾಡಿದ್ಯಾ ಅಮ್ಮ ಇದು ಉಪವಾಸ ಸತ್ಯಾಗ್ರಹಮ್ಮ ನೀನ್ ಹೋರಾಟ ಇವತ್ತಿಗೆ ಮುಗಿಯುತ್ತಾ ನೀನ್ ಬರ್ತೀಯ ಅಂತ ನಿನ್ಗೋಸ್ಕರ ಸೊಪ್ಪಿನ ಸಾರ್ ಮಾಡಿಟ್ಟಿದೀನಿ ಹೌದೌದು ಅದೇನು ಸೊಪ್ಪಲ್ಲಿ ಅನೋ ಹಾಂ ಇಪ್ಪತ್ನಾಲ್ಕು ಗಂಟೆ ಸೊಪ್ಪಿನ ಸಾರು ಮಾಡು ಸೊಪ್ಪಿನ ಸಾರು ಮಾಡು ಅಂತ ಹೇಳ್ತಾ ಇದ್ದೆ ಇವತ್ತೇನಾಗಿದೆ ನಿನಗೆ ಸೊಪ್ಪಿನ ಸಾರು ಇಷ್ಟ ಇಲ್ವಾ ಇಷ್ಟನೇ ಹಲೋ ಹಲೋ ಅಮ್ಮ ಹಲೋ ಹಲೋ ಅಮ್ಮ ಇಷ್ಟನೇ Það er ekki það sem ég hef hlutast. Ég hef hlutast hef það. Það er ekki það sem ég hef hlutast. ಸೋಮನಣ್ಣ ಇದೋಳಿ ಸೋಮನಣ್ಣ ಮೊದಲು ಹೋಗಿ ಬೇರೆ ನೆಟ್ ಬರೋ ನೆನೆ ರಾತ್ರಿ ಎಲ್ಲ ಮಲ್ಗೋಕೆ ಆಗಲಿಲ್ಲ ಇಲ್ಲಿ ಅದೆಲ್ಲ ಏನೂ ಬೇಕಾಗಿಲ್ಲ ಮರ ಕಡಿಬಾರ್ದು ಅಂತ ಆರ್ಡರ್ ಆಗಿದೆ ಕೆಳಗಡೆ ಬಾ

ಗೆದ್ವಿ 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 ನಾವು ಎರಡು ಪಕ್ಷಗಳು ಸಪೋರ್ಟ್ ಬಗ್ಗೆ ಇದನ್ನ ಕತ್ತರಿಸೋದು ತುಂಬಾ ಸುಲಭವಾದ ವಿಷಯನೇ ಆದರೆ ಇದನ್ನ ಬೆಳೆಸೋದಕ್ಕೆ ಎರಡು ಮೂರು ತಲೆಮಾರಂತೂ ಬೇಕೇ ಬೇಕಲ್ವಾ ಯಾವಾಗಲೂ ಪರಿಸರದ ಮಧ್ಯಾಹ್ನ ಇರಬೇಕು ಅಂತ ಇಷ್ಟಪಡೋ ವ್ಯಕ್ತಿ ನಾನು ಮತ ಜಾತಿ ಭೇದ ಭಾವ ಅದ್ಯಾವುದೋ ನನಗೆ ಗೊತ್ತಿಲ್ಲ ಒಂದ್ ವೇಳೆ ಯಾರಾದರೂ ತಪ್ಪು ಮಾಡಿದ್ರೆ ಯಾರು ಏನು ಅಂತ ನೋಡಿದ್ರೆ ಪ್ರಶ್ನೆ ಮಾಡ್ತೀನಿ ಅಷ್ಟೇ ನಾನು ಗೆದ್ವಿ ಗೆದ್ವಿ ಹೋರಾಟದಲ್ಲಿ ಗೆದ್ವಿ ಈ ವ್ಯಕ್ತಿ ಒಬ್ಬರೇ ಹೋರಾಟ ಮಾಡಿ ಇವತ್ತು ಗೆದ್ದಿದ್ದಾರೆ ತಗೋ ಇದನ್ನು ಹೋಗುದು ಬಿಡು ಸೀರೆ ಸ್ಕರ್ಟ್ ಬ್ಲೌಸ್ ಅಂತಲ್ಲ ಯಾಕೆ ಇಷ್ಟೆಲ್ಲ ಹಾಕೊಳ್ಳೋ ಅವಶ್ಯಕತೆ ಆದ್ರೂ ಏನು ಸುಮ್ಮನೆ ಒಂದು ನೈಟಿ ಹಾಕೋಬಾರ್ದಾ ಸರಿ ಆಯ್ತು ನಾಳೆಯಿಂದ ನೈಟಿನೇ ಹಾಕೋತೀನಿ ಹಾಗೆ ನಿನ್ಗೂ ಒಂದ್ ನೈಟಿ ಬಿಡ್ತೀನಿ ನೀನು ಅದನ್ನೇ ಹಾಕೋ ಯಾಕೆ ಪ್ಯಾಂಟ್ ಶರ್ಟ್ ಕಷ್ಟ ಪಡ್ತೀಯಾ ಫೋನ್ ರಿಂಗ್ ಆಗ್ತಾ ಇದೆ ಹೋಗಿ ನೋಡಮ್ಮ ಫೋನ್ ರಿಂಗ್ ಆಗ್ತಾ ಇದೆ ಅಂದೆ ಒಳ್ಳೆ ಕತೆ ಹಲೋ ಯಾರು ಇದು ಸೋಮನ್ ಸರ್ ಮನೆ ಅಲ್ವಾ ಇದು ನನ್ನ ಮನೆ ಅವನು ಎಕ್ಸ್ಟ್ರಾ ಟಿಕೆಟ್ ಅಷ್ಟೇ ನೀನ್ ಯಾರು ನಾನ್ ಸೋಮನ್ ಸರ್ ಫಾನ್ ಮೇಡಮ್ ಸರ್ ಫೋನ್ ಕೊಡ್ತೀರಾ ಅಯ್ಯೋ ಸರ್ ಸ್ವಲ್ಪ ಬ್ಯುಸಿ ಆಗಿದ್ದಾರೆ ಕೆಲಸ ಮುಗಿದ್ಮೇಲೆ ಫೋನ್ ಮಾಡೋಕೆ ಹೇಳಲಾ ಹೌದಾ ಸರಿ ನಾನು ಆಮೇಲೆ ಕಾಲ್ ಮಾಡ್ತೀನಿ ಹಾಗೆ ಮಾಡು ಅವನು ಬಟ್ಟೆ ಹೋಗಿತಾ ಇದ್ದಾನೆ ಯಾರೋ ಹುಡುಗಿ ನಿನ್ ಫ್ಯಾನ್ ಅಂತ ಫೋನ್ ಮಾಡಿದ್ಲು ಅಯ್ಯೋ ಮತ್ ನನ್ನ ಯಾಕೆ ಕರೀಲಿಲ್ಲ ಏನ್ ನಡೀತಾ ಇದೆಯೋ ನನಗ್ ಗೊತ್ತಿಲ್ಲ ಅವಳು ಮತ್ತೆ ಫೋನ್ ಮಾಡ್ತೀನಿ ಅಂತ ಹೇಳಿದಾಳೆ

ನನ್ನ ಕಾಲ್ಗೋಸ್ಕರ ಕಾಯ್ತಿದ್ರಿ ತಾನೆ ಇಲ್ಲ ಹಾಂ ಇಲ್ಲ ಅಂತ ಹೇಳೋದು ಸುಳ್ಳಾದರೂ ಆಗಿರ್ಬೋದಲ್ಲ ನಿಮ್ಮ ಹೆಸರೇನು ಅಂತ ಹೇಳಿ ಶಾಲಿನಿ ಶಾಲಿನಿ ಬೇಬಿ ಶಾಲಿನಾ ಬೇಬಿ ಇಲ್ದೇನೂ ಶಾಲಿನಿ ಕೆಮಿಕಲ್ ಮತ್ತೆ ಹುಳ ಇವೆರಡೂ ಸೇರ್ಕೊಂಡ್ರೆ ತಂಗಿನ ಮರಕ್ಕೆ ದೊಡ್ಡ ಆಪತ್ತು ಸರಿ ಇದೆಲ್ಲ ಗಿಡಗಳಿಗೆ ತಾನೆ ಕೆಲವು ಸಮಯದಲ್ಲಿ ಇವುಗಳಿಂದ ತಂಗಿನ ಮರಕ್ಕೂ ತೊಂದರೆ ಆಗತ್ತೆ ಅಂದೆ ಈಗ ಹೇಳಿ ನೀವೊಂದು ಮೊಬೈಲ್ ಅವಾಗ ನಾನು ಯಾವಾಗ ಕಾಲ್ ಮಾಡಬಹುದು ಮೊಬೈಲು ಆರೋಗ್ಯಕ್ಕೆ ಹಾನಿಕರ ಶಾಲಿನಿ ಆದ್ರೆ ಮೊಬೈಲ್ ನ ನೀವೇನ್ ತಿನ್ನಲ್ವಲ್ಲ ಸುಮ್ಮನ್ ಅವರೇ ಫೋನ್ ಮಾಡ್ತೀವಿ ಅಷ್ಟೇ ನೋಡು ಶಾಲನಿ ಈ ಮೊಬೈಲ್ ನನ್ನ ಆದರ್ಶಕ್ಕೆ ವಿರುದ್ಧವಾದ್ದು ಬೇಕಾದ್ರೆ ಒಂದು ಪತ್ರ ಬರೆದ್ ಕಳಿಸ್ಲ ನೀವ್ ಟೈಮ್ ತಗೊಂಡು ಡೀಟೈಲ್ ಆಗಿ ಲೆಟರ್ ಬರೀರಿ ನಾನ್ ನಮ್ಮ ಮನೆಯಲ್ಲಿ ನಮ್ ವಿಷಯ ಹೇಳಾಯ್ತು ಹೌದಾ ನಿಮ್ ಅಮ್ಮನಿಗೆ ಖುಷಿ ಆಯ್ತಾ ಅದರಿಂದ ಸಂತೋಷ ಪಡ್ತಾರೆ ಕೇಳ್ತಿದ್ದ ಹಾಗೆ ಬಾಯಿಗೆ ಬಂದಂಗ್ ಬೈದ್ರು ಅದ್ಯಾಕೆ ಯಾವ ಕೆಟ್ಟ ಅಭ್ಯಾಸನೂ ಇಲ್ದೇನೆ ಪ್ರಕೃತಿ ಮಧ್ಯೆ ಬದುಕಬೇಕು ಅನ್ಕೊಂಡಿರೋ ಆರೋಗ್ಯವಾಗಿ ತಿನ್ಕೊಂಡಿರೋ ಒಬ್ಬ ಅಗ್ರಿಕಲ್ಚರಲ್ ಆಫೀಸರ್ ಅಲ್ವಾ ನಾನು ಹಾ ಅದಕ್ಕೆ ಜನ ನಿಮ್ಮನ್ನ ಆಡ್ಕೊಳ್ಳೋದು ನಿಮ್ಗೆ ಸ್ವಲ್ಪ ಹುಚ್ಚು ಅಂತ ಹುಚ್ಚ ಹಾಗಂತ ಯಾರು ಹೇಳಿದ್ದು ಯಾರು ಹೇಳಲ್ಲ ಅಂತ ಕೇಳಿ ಆದ್ರೆ ನಂಗೆ ಹುಚ್ಚನೇ ಇಷ್ಟ ಮತ್ತೆ ಇನ್ನೇನ್ ತೊಂದ್ರೆ ಇನ್ನೇನ್ ತೊಂದ್ರೆನಾ ನಮ್ ವಿಷಯ ಹೇಳ್ದಾಗಿಂದ ಅಮ್ಮ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ ಅಮ್ಮ ಹೇಳ್ತಾ ಇದ್ರು ನನ್ನ ನೋಡ್ಕೊಂಡ್ ಹೋಗೋದಕ್ಕೆ ನಮ್ಮ ಸಂಬಂಧಿಕ್ರು ಯಾರೋ ಬರ್ತಿದಾರಂತೆ ಅದಕ್ಕೆ ಬಂದ್ ನೋಡ್ಕೊಂಡು ಹೋಗ್ಲಿ ನನ್ನನ್ ಯಾರು ಬಂದ್ ನೋಡ್ಬೇಕಾಗಿಲ್ಲ ನನ್ನ ನೋಡಕ್ ಬರ್ಬೇಕಾಗಿರೋದು ಒಬ್ರೇ ಒಬ್ರು ಸೋಮನ್ ಅವರು ಅಮ್ಮ ನನ್ಕಿ ಗರ್ಜಂಟಾಗಿ ಮದುವೆ ಆಗಬೇಕು ಅನಿಸುತ್ತೆ ಅಯ್ಯೋ ದೇವರೇ ಏನು ಹೇಳ್ತಿದ್ಯೋ ಅಲ್ವೋ ನೀನ್ ಮದುವೆ ಮಾಡ್ಕೊಳ್ಳಲಿಲ್ಲ ಅಂದ್ರೆ ನಿನ್ನ ಒبನೇ ಹಾಳಾಗ್ತೀಯ ಅಷ್ಟೇ ಮದುವೆ ಮಾಡ್ಕೊಂಡು ಆ ಹುಡುಗಿ ಲೈಫ್ ನ ಹಾಳು ಮಾಡ್ತೀಯಾ ಊರಲ್ಲೆಲ್ಲಾ ಮಕ್ಕಳಿಗೆ ಮದುವೆ ಮಾಡಿ ಮೊಮ್ಮಕ್ಕಳ ಜೊತೆ ಇರಬೇಕು ಅನ್ಕೋತಾರೆ ಹೇಳ್ತಾರೆ ಆದ್ರೆ ನೀನು ಅದ್ಯಾಕೆ ಅಮ್ಮ ಹೀಗಿದೀಯಾ ಏಯ್ ನೀನ್ ಮದುವೆ ಮಾಡ್ಕೊಂಡ್ರೆ ನಾವೇ ಅವ್ರಿಗೆ ವರದಕ್ಷಣೆ ಕೊಡಬೇಕು ವರದಕ್ಷಿಣೆ ನಾವು ಕೊಡಬೇಕು ಏನದೋ ಅಮ್ಮ ಮಗನ ಮಾತು ನೋಡಿದ್ಯಾ ಅವ್ನ್ ಮದ್ವೆ ಮಾಡ್ಕೋಬೇಕು ಅಂತಿದ್ದಾನೆ ಮಾಡ್ಕೊಳ್ಳಿ ಬಿಡಿ ಒಳ್ಳೆ ವಿಷಯ ಯಾರೋ ಹುಡುಗಿ ಶಾಲಿನಿ ನಾನು ಇಲ್ಲ ನಂತರನೇ ಆರೋಗ್ಯವಾಗಿ ಸುಂದರವಾಗಿ ನೋಡ್ಕೊಳ್ಳೋ ಹುಡುಗಿನೇ ಆ ಶಾಲಿನಿ ಅವಳ ಯಾರು ನೋಡಿದಾರೆ ಇಲ್ಲ ಮಾತಾಡೋದು ಅನಿಸ್ತು ಸೋಮಾ ಈ ಪ್ರೀತಿ ಇದೆಯಲ್ಲ ಅದು ಆಟೋಲ್ ತರ ಎಲ್ ಬೇಕಾದ್ರೂ ಇಳಿಬಹುದು ಆದ್ರೆ ಮದ್ವೆ ಆತರ ಅಲ್ಲ ವಿಮಾನ ಇದ್ದಂಗೆ ಮಧ್ಯದಲ್ಲಿ ಇಳಿಯಕಾಗಲ್ಲ ಸತ್ತು ಹೋಗಿಬಿಡ್ತೀಯಾ ಯೋಚನೆ ಮಾಡು ಹ್ಮ್ ಆ ಹುಡುಗಿ ಆಣೆ ಬರ ನಾವೇನು ಮಾಡೋಕ್ಕಾಗುತ್ತೆ ಕೇಳಿಸ್ಕೊಂಡಾ ಎಲ್ಲಣ್ಣ ಮನೆ ಇಲ್ಲೇ ಇಲ್ಲ ಇಲ್ಲೋ ಬರುತ್ತೆ ಅನಿಸುತ್ತೆ ಯಾವ್ದು ಇದಾಗಿ ದಿತ್ತಿ ದೇವರಾಗ ಹಾಂ ಇದೆ ಮನೆ ಇಲ್ಲ ಇಳಿ ಈ ಮನೆನಾ ಹಾಂ ಲೇ ಇದು ನಮ್ಮ ಕ್ಯಾಟ್ರಿಂಗ್ ಮಾಡ್ತಾರಲ್ಲ ದೇವನವ್ರ ಮನೆ ಇಲ್ವೇನಾ ಹೌದು ಬಾ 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 ಇನ್ನೇನ್ ಅಕ್ಕ ಚೆನ್ನಾಗಿ ಕ್ರಿಸ್ಪಿ ಆಗ್ಲಿ ಏನೋ ಫ್ರೈ ಮಾಡ್ತಾರೋ ಸ್ಮೆಲ್ ಬರ್ತಾ ಇದೆ ಸ್ಮೆಲ್ ಏನೋ ಚೆನ್ನಾಗಿದೆ ಅಂತದ್ ಮಾಡ್ತಾವ್ರೆ 봐라, 거 보라나. 에이, 일로. 어디 행고 있대? 아하. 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 아하하. चंदा द सुंदरी क सुन्दरि निव कण्डु मनसु सोतु होयतु क्षण मनसु सोतु होय्तु क्षण मनसु सोतु होय्तु क्षण शालिनी ಕಾಂಕ್ರೀಟ್ ಕೆಲಸ ಮಾಡೋನ್ಗೆ ನನ್ನ ಮಗಳನ್ನ ಕೊಡಕ್ ಆಗಲ್ಲ ಅಮ್ಮ ಒಂದ್ ವೇಳೆ ನೀವು ಅವಳನ್ನ ಬೇರೆ ಯಾರಿಗಾದ್ರೂ ಕೊಟ್ಟು ಮದುವೆ ಮಾಡಿದ್ರು ನಾನು ಅಲ್ಲಿಗೆ ಹೋಗಿ ಇವಳನ್ನ ಕರ್ಕೊಂಡ್ ಬಂದ್ಬಿಡ್ತೀನಿ ಅವಳು ಇನ್ನೊಬ್ಬರನ್ನ ಮದುವೆ ಆಗ್ತಾಳೆ ಅಂತ ನನಗೆ ಅವಳ ಮೇಲೆ ಇರೋ ಪ್ರೀತಿ ಕಮ್ಮಿ ಆಗಲ್ಲ ಹೌದಾ ಹಾಗಾದ್ರೆ ನೀನ್ ಕರೆದ್ರೆ ಅವಳು ಬರ್ತಾಳೆ ಅನ್ಕೊಂಡಿದ್ಯಾ ನಾನು ಕರೆದ್ರೆ ಬರ್ತಾಳಮ್ಮ ನೀನು ಹೋಗ್ತೀಯೇನೆ ನಾನು ಹೋಗ್ತೀನಿ ಸ್ವಲ್ಪ ಸ್ವಲ್ಪ ಬನ್ನಿ ಏನೇ ನೋಡಿ ದುಬೈಯಲ್ಲಿ ಒಳ್ಳೆ ಕೆಲ್ಸದಲ್ಲಿರೋ ಹುಡುಗನ ನಮ್ಮಣ್ಣ ಕರ್ಕೊಂಡು ಬರ್ತಾ ಇದಾರೆ ಅವ್ರು ಇನ್ನೇನ್ ಬಂದ್ಬಿಡ್ತಾರೆ ಅವ್ನೇನಾದ್ರೂ ಬಂದ್ರೆ ಅವ್ನಿಗೆ ಗಿಲಿ ಪಾಷಾಣ ಹಾಕ್ಬಿಡ್ತೀನಿ ಅವಳು ಏನ್ ಹೇಳ್ತಿದ್ದಾಳೆ ಅಂತ ಕೇಳಿಸ್ತಿದ್ಯಾ ನೋಡು ನೀನ್ ಏನಾದ್ರೂ ಆ ಬಿಕಾರಿ ಜೊತೆ ಹೋಗ್ತೀಯಾ ಅಂದ್ರೆ ನಾನು ಸತ್ತೇ ಹೋಗ್ಬಿಡ್ತೀನಿ ನೋಡು ನೀನ್ ಸತ್ರು ನಾನು ಸೋಮನ್ ಅವ್ರನ್ನೇ ಮದುವೆ ಆಗೋದು ಅಂದ್ರೆ ತೀರ್ಮಾನ ಮಾಡ್ಬಿಟ್ಟಿದ್ಯಾ ಸಾವಿರ ಸಲ ಕೇಳಿದ್ರು ನೋಡ ನೀನು ನನಗೋಸ್ಕರ ಒಂದು ಕೆಲಸ ಮಾಡಬೇಕು ಆ ಗಲ್ಫ್ ಗಂಡಿಗೆ ಇವಾಗ ಬರಬೇಡ ಅಂತ ಹೇಳ್ಬಿಡು ಏ ಬರಬೇಡ ಅಂತ ಹೇಳಪ್ಪ ಇಬ್ರು ಸೇರ್ಕೊಂಡು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಸರ್ಕೊಡಿ